ಸೀಟಲ್ಲಿ ನೀವು ರೇಸ್ನಲ್ಲಿ ಇದ್ದೀರಾ ಅಂತ.
ಈ ರೇಸು ಸ್ಪರ್ಧೆ ಅಂತಕ್ಕಂಥದ್ದು ರಾಜಕಾರಣದಲ್ಲಿ ಸ್ವಾಭಾವಿಕ. ಎಲ್ರಿಗೂ ಅಧಿಕಾರ ಬೇಕು, ಯಾರೂ ಸನ್ಯಾಸಿಗಳಲ್ಲ. ಸನ್ಯಾಸಿ ಇದ್ದವ್ರು ಯಾರೂ ರಾಜಕಾರಣಕ್ಕೆ ಬರ್ತಿಲ್ಲ. ಆದರೂ ಸತಿ ಇವತ್ತು ಸನ್ಯಾಸಿಗಳು ಬರ್ಲಿಕ್ಕೆ ಹತ್ತಿದ್ದಾರೆ ಅಂದರೆ ಎಲ್ಲರಲ್ಲೂ ಕೂಡ ಭಾವನೆ ಬರ್ಲಿಕ್ಕೆ ಪ್ರಾರಂಭ ಆಗಿದೆ.
ಸರ್, ನೀವು ಮೊದಲು ಹೇಳಿದ್ರು ಕೊಡ್ತೀವಿ ಅಂತ ಹೇಳಿ, ಮೊದಲಿಗೆ ಕೊಡಬೇಕಾಗಿತ್ತು,
ಯಾವತ್ತು ನಿನ್ನ ಮುಂದೆ ಯಾವತ್ತಾದರೂ ಹೇಳಿದ್ರ? ನೀವು ಕಾಗಿಗೆ ರೆಕ್ಕೆ ಕಟ್ಟಿ ಕಾಗಿ ಹಾರಿಸುವಂಥ ಕೆಲಸ ಮಾಡ್ತೀರ ಅಷ್ಟೇ.
ಕೊಡಬೇಕಾಗಿತ್ತು ಸರ್. ಈಗ ಯಾಕಂದ್ರೆ ಹಿರಿಯರು ಸರ್ ನೀವೀಗ. ಅಲ್ಲ ಸರ್, ಹಿರಿಯರು ಕೊಡ್ಬೇಕಾಗಿತ್ತು, ಈಗಾಗಲೇ ಕೊಡ್ಬೇಕಾಗಿತ್ತು ಸರ್ ಈಗ.
ನಾನು ಭಾಳಷ್ಟು ಸಾರಿ ಆಗಿದ್ದೀನಿ. ಅನೇಕ ಇಲಾಖೆಯನ್ನು ನಾನು ನಿರ್ವಹಿಸಿದ್ದೀನಿ. ಅನೇಕ ಇಲಾಖೆಗಳನ್ನು ನಿರ್ವಹಿಸಿದ್ದೀನಿ. ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ನೋಡಿದ್ದೀನಿ. ನನಗೇನು ಹೊಸದಾಗಿ ಮಂತ್ರಿ ಆಗಿರ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥದ್ದಲ್ಲ. ನೋಡೋಣ, ಮುಂದಿನ ದಿನಮಾನದಲ್ಲಿ ಒಳ್ಳೆಯ ದಿನಮಾನ ಇದೆ.
ಸರ್, ಯತ್ನಾಳ್ ಅವರು ಸಗರ ಕಾರ್ಖಾನೆ ಮುಚ್ಚಿದೆ ಸರ್. ಕಾಂಗ್ರೆಸ್ ಅವರು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಮಾಡ್ತಾ ಇದ್ದಾರೆ ಸರ್. ಏನ್ ಹೇಳ್ತಾರೆ? ಯತ್ನಾಳ್ ಅವರು ಸಗರ ಫ್ಯಾಕ್ಟರಿ ಮುಚ್ಚಿದೆ ಸರ್. ಯತ್ನಾಳ್ ಸಗರ ಕಾರ್ಖಾನೆ ಸರ್. ಕಾಂಗ್ರೆಸ್ ಪಕ್ಷದವರು.
ಗೊತ್ತಿಲ್ಲ ಅವ್ರು ಯಾವ ವಿಚಾರದಲ್ಲಿ ಹೇಳಿದ್ದಾರೆ, ಯಾವ.
Okay sir.